ಲೈಫಲ್ಲಿ ಅವಮಾನ ಅನ್ನೋದು ನಿಮಗೂ ಆಗಿರುತ್ತೆ, ನನಗೂ ಆಗಿದೆ. ಆದರೆ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬೇಡಿ, ತಲೆ ತಗ್ಗಿಸ್ಬೇಡಿ. ನೀವೆಷ್ಟೇ ನಿಯತ್ತಾಗಿರಿ, ನಿಮ್ಮ ಮನ್ಸನ್ನ ನೋಯಿಸೋಕೆ ಚುಚ್ತಾ ಇರ್ತಾರೆ, ಕುಗ್ಗಿಸ್ತಾ ಇರ್ತಾರೆ. ನೀವು ಕುಗ್ಗಿದ್ರೆ ಅವ್ರ ಉದ್ದೇಶ ಈಡೇರುತ್ತೆ. ಚಾನ್ಸೇ ಕೊಡದೆ ಗೆದ್ದು ತೋರಿಸಿ.
ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರೋ.
ಮಾಡ್ಕೋಬೋದಷ್ಟೇ, ಆದರೆ ಭಕ್ತಿನ ಕೊಂಡ್ಕೊಳ್ಳೋಕ್ಕಾಗಲ್ಲ. ಡಿವೋಷನ್ ಅನ್ನೋದು ಆ ಪಾತಲ್ಲಿ ಬರುತ್ತೆ, ಆ ಕಷ್ಟಗಳಲ್ಲಿ ಬರುತ್ತೆ. ಎಲ್ಲ ಇದ್ದವನಿಗೆ ಬೆಟ್ಟ ಹತ್ತಿ ದೇವ್ರ ದರ್ಶನ ಮಾಡೋಕ್ಕೆ ಶಕ್ತಿ ಇಲ್ಲ. ತಿನ್ನಕ್ಕೂ ಊಟ ಇಲ್ದವನು ಎಲ್ಲ ಇದ್ದವನ್ನ ತನ್ನ ಮೇಲೆ ಕೂರಿಸ್ಕೊಂಡೋಗಿ ದೇವ್ರ ದರ್ಶನ ಮಾಡ್ತಾನೆ.
ದಟ್ಟ ದಾರಿದ್ರ್ಯವನು ಪರಿಹರಿಸದಿರೆ ದೂರು ತಟ್ಟುವುದು ನಿನಗಯ್ಯ ಕೃಷ್ಣ. ಕಾಸಿನ ಆಸೆಯನು ಮಾಡಿ ಬಹುದಿನದಿಂದ ಆಯಾಸದೊಳಗಿಹೆನೋ ಕೃಷ್ಣ. ಆಸೆಯನು ಬಿಡಿಸಿ ಮಿಗೆ ದೋಷವನು ಪರಿಹರಿಸೋ ಸಾಸಿರ ನಾಮ ಶ್ರೀಕೃಷ್ಣ. ಆಸೆಯನು ಬಿಡಿಸಿ ಮಿಗೆ ದೋಷವನು ಪರಿಹರಿಸೋ ಸಾಸಿರ ನಾಮ ಶ್ರೀಕೃಷ್ಣ. ಪೂರ್ವ ಜನ್ಮದಲ್ಲಿ ನಾ ಮಾಡಿದ ಪಾಪದಿಂದುರ್ಬಿಯೊಳು ಜನಿಸಿದೆನು ಕೃಷ್ಣ. ತೊಟ್ಟಿಲ ಶಿಶುಬಾಯ ಬಿಡುವ ತೆರನಂತೆ ಕಂಗೆಟ್ಟು ಶೋಕಿಸುವೆನೋ ಕೃಷ್ಣ. ಮುಟ್ಟಲಂಜುವರು ಬಂಧುಗಳು ಕಂಡರೆಯನ್ನ ಅಟ್ಟಿಕೊಲುತಿಹರಯ್ಯ ಕೃಷ್ಣ. ತೊಟ್ಟಿಲ ಶಿಶುಬಾಯ ಬಿಡುವ ತೆರನಂತೆ ಕಂಗೆಟ್ಟು ಶೋಕಿಸುವೆನೋ ಕೃಷ್ಣ. ತಂದೆ ತಾಯಿಯೂ ಇಲ್ಲ, ಬಂಧು ಬಳಗವೂ ಇಲ್ಲ, ಇಂದೆನಗೆ ಗತಿಯೇನೋ ಕೃಷ್ಣ. ತಂದೆ ತಾಯಿಯೂ ಇಲ್ಲ, ಬಂಧು ಬಳಗವೂ ಇಲ್ಲ, ಇಂದೆನಗೆ ಗತಿಯೇನೋ ಕೃಷ್ಣ.
ಸಜ್ಜನ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ.